ನಮಸ್ಕಾರ ಸ್ನೇಹಿತರೆ, ಇದು ಪ್ರಜಾಧ್ವನಿ, ಜನಧ್ವನಿಗೆ ನ್ಯಾಯದ ಮಾಧ್ಯಮ. ಇದು ಕನ್ನಡಿಗರ ಭರವಸೆ. ಲಿಂಗಸಗೂರು ತಾಲೂಕಿನ ಬಯ್ಯಾಪುರ ಗ್ರಾಮ ಪಂಚಾಯತಿಯಲ್ಲೊಂದು ಕೆಟ್ಟ ಮಾದರಿ ಇತ್ತೀಚೆಗೆ ಹೆಚ್ಚು ಗಮನ ಸೆಳೆಯುತ್ತಿದೆ. ಪಿಡಿಒ ಶಿವಬಸಪ್ಪ ತುಂಬದ ಮತ್ತು ಅಲ್ಲಿನ ಸಿಬ್ಬಂದಿಗಳು ಕಚೇರಿ ಅವಧಿಯಲ್ಲೂ ಗೈರಾಗಿರುತ್ತಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ಸಾರ್ವಜನಿಕರು ಸೇವೆಗಾಗಿ ಕಚೇರಿ ಭೇಟಿ ಮಾಡಿದಾಗ ಅಸಡ್ಡೆಯುತ್ತರ, ನಿರ್ಲಕ್ಷ್ಯ ಮತ್ತು ಖಾಲಿ ಕಚೇರಿ ಎದುರಾಗುತ್ತದೆ. ಇದು ಸಾರ್ವಜನಿಕ ಹಣದಿಂದ ನಡೀತಿರುವ ಆಡಳಿತವೆಂದು ಕೇಳಿದರೆ ನಮಸ್ಕರಿಸಿ ತಲೆತಗ್ಗಿಸಬೇಕಾದ ಸ್ಥಿತಿ ಸಾರ್ವಜನಿಕ ಪ್ರಜೆಗಳದ್ದು. ಇದಕ್ಕೂ ಹೆಚ್ಚಾಗಿ ಪಿಡಿಒ ಶಿವಬಸಪ್ಪ ಅವರು ಸರ್ಕಾರದ ನಿಯಮ ಮೀರಿ ಆರು ವರ್ಷಗಳಿಂದ ಒಂದೇ ಗ್ರಾಮ ಪಂಚಾಯತಿನಲ್ಲಿ ಜಾಂಡ ಓಡಿಸುತ್ತಿದ್ದಾರೆ. ಇದು ಸರ್ಕಾರದ ಸ್ಥಳಾಂತರ ನೀತಿಯ ಪ್ರತಿ ಹೆಜ್ಜೆಯ ಮೇಲೂ ತುಳಿಯುವಂತೆ ಇರುತ್ತದೆ. ಹೀಗೆ ಅಕ್ರಮಗಳ ಕೊಂಪೆಯಾದ ಬಯ್ಯಾಪುರ ಪಂಚಾಯತ್ ಈಗ ಸಾರ್ವಜನಿಕ ಆಕ್ರೋಶದ ತುದಿಯಲ್ಲಿ ನಿಂತಿದೆ.
ಹೀಗೆ ಮುಂದುವರೆದರೆ ಕಚೇರಿಗೆ ಬೀಗ ಹಾಕಿ ಅನಿರ್ದಿಷ್ಟಾವಧಿ ಧರಣಿ ಕುಳಿತು ಪ್ರತಿಭಟಿಸಬೇಕಾಗುತ್ತೆ ಮತ್ತು ಕರ್ತವ್ಯ ಲೋಪ ಎಸಗಿದ ಬಯ್ಯಾಪುರ ಪಂಚಾಯತ ಸಿಬ್ಬಂದಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾದ ಹನುಮಂತ ಮೇಟಿ ಒತ್ತಾಯಿಸಿದ್ದಾರೆ ಮತ್ತು ಈ ಸಮಯದಲ್ಲಿ ಪಂಚಾಯತ ವ್ಯಾಪ್ತಿಯ ಜನರು ಉಪಸ್ಥಿತಿ ಇದ್ದು ಎಚ್ಚರಿಸಿದ್ದಾರೆ.